ಈ ಒಂದು ಯಡೂರುವಾಡಿಯ ಭಕ್ತರ ಒಂದು ಅಂಕ ಸಂಕಲ್ಪ ದೇವರು ಎಲ್ಲವನ್ನ ಕೊಟ್ಟಿದ್ದ ಆದ್ರ ಕೊರತೆ ಅಂತಂದ್ರ ಒಂದು ರುದ್ರಭೂಮಿ ಕೊರತೆ ಇತ್ತು ಸಾಕ್ಷಾತ್ ಭಗವಂತ ಅವ್ರ ಮನಸ್ಸಿನ ಹೋಗಿ ಅವರ ಕಡೆಯಿಂದ ಈ ಕೆಲಸ ಮಾಡಿಸಬೇಕಾಗಿತ್ತು ಶಾಸಕರ ಒಂದು ಸಹಾಯದಿಂದ ಪ್ರಕಾಶನ ಉಕ್ಕೇರಿ ಗಣೇಶನ ಉಕೇರಿ ಅವರ ಸಹಾಯದಿಂದ ದೇವರ ಅವ್ರ ಮನಸ್ಸಿನಾಗ ಹೋಗಿ ಈ ಜಾಗವನ್ನ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರ ಆ ಒಂದು ಮನಿಗೂ ಕೂಡ ಸದಾಶಿವಪ್ಪನ ಆಶೀರ್ವಾದ ಏರ್ಲಂತ ಬಿಡ್ಬೋದಿ ನನಗೆ ಅದ್ರ ಜೊತೆಗೆ ಈ ಒಂದು ಯಡೂರುವಾಡಿ ಗ್ರಾಮದವರು ಯಾರೇ ಸಾಧು ಸತ್ಪುರುಷರು ಸಂತರು ಬಂದಂದ್ರ ಅವರನ್ನ ಹೆಂಗ ಬರಮಾಡಿಕೊಳ್ಳಬೇಕಪ್ಪ ಅಂತಂದ್ರ ಆ ಯಡೂರುವಾಡಿ ಗ್ರಾಮದ ಭಕ್ತರು ಹೆಂಗದಲ್ಲ ಅವ್ರು ನೋಡಿದ್ರೆ ಭಕ್ತಿ ಗೊತ್ತಾಗ್ಬಿಟ್ಟಿ ಅದರ ಜೊತೆಗೆ ಈ ಒಂದು ಗ್ರಾಮದ ಎಲ್ಲ ಸ್ನಿತ್ಯರಿಗೂ ಗುರು ಹಿರಿಯರಿಗೂ ಪಂಚಾಯತಿ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ಗುರು ಹಿರಿಯರಿಗೂ ಆರಕ್ಷಕರು ಕೂಡ ನನ್ನ ಹೃದಯಪೂರ್ವ ವಂದನೆಗಳನ್ನ ಅರ್ಪಿಸ್ತೇನೆ ಬಹುಶಃ ಈಗಿನ ಯುಗದಲ್ಲಿ ಮನುಷ್ಯ ನಮ್ಮ ಕಡೆ ರೊಕ್ಕ ಅಂದ್ರೆ ಯಾರು ಕೊಡೋದಿಲ್ಲ ರೊಕ್ಕ ಇದ್ರೆ ಯಾರು ಕೊಡೋದಿಲ್ಲ ಆದ್ರೆ ಅಂತ ಒಂದು ಜನರಿಗೆ ಸಹಾಯ ಆಗಲ್ಲ ಅಂತ ಹೇಳಿ ಅವ್ರು ಏನ್ ಕೊಟ್ಟಾರ ಅವರು ಯಳವಂತೆ ಫ್ಯಾಮಿಲಿ ಅವ್ರಿಗೆ ಕೂಡ ಸದಾಶಿವಪ್ಪನ ಆಶೀರ್ವಾದದಿಂದ ಅವ್ರ ಮನೆತನ ಚಲೋ ಆಗ್ಲಿ ಇನ್ನು ಎತ್ತ ಬೆಳಿ ಎಲ್ಲ ಬಿಡ್ಕೊಡ್ತೀನಿ ನಾನು ಒಂದು ಮೊದಲನೇದಾಗಿ ನಿಮ್ಗೆ ಒಂದು ವಿನಂತಿ ಕೇವಲ ಸ್ವಲ್ಪೇ ಸಮಯದೊಳಗೆ ನಾನು ಮಾತಾಡ್ತಾರೆ ಇನ್ನೊಮ್ಮೆ ಅವಕಾಶ ಸಿಕ್ತಂದ್ರೆ ಒಂದು ತಾಸು ಮಾತಾಡ್ತೀನಿ ನಾನು ಸಮಯ ಕೊಟ್ಟಿದ್ದೆ ಸಮಯ ಯಾಕ ಯಾಕೆ ಮುಂದೊಂದು ಫಂಕ್ಷನ್ ಐತಿ ಅದಕ್ಕೆ ಮಾತರ್ದೇನೆ ಬಹುಶಃ ಬಬಲಾಜಿರ್ಬೇಕು ಬಬಲಾಜ್ ಅವ್ರ ಅದಕ್ಕೆ ಬಬಲಾಜ್ ನುಡಿ ಕರಾಮಡಿ ಇದ್ದದಿದ್ದಂಗ್ ನಿಮ್ ಗೊತ್ತಿರಬಹುದು ಇಲ್ಲ ಈ ಬಾಯಿಗೆ ಮಾಸ್ ಹಬ್ಬ ಕತಿರ್ಲಿಲ್ಲ ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ರು ಬಾಯಿಗೆ ಬರ್ತದ ಮಾಸ್ ಜಗತ್ತಿಗೆ ಕೀಳಿ ಹೋದ್ರೆ ಮಕ್ಕಳಿಗೆ ಅಂದ್ರೆ ಅಲ್ಲಿ ಆಗ್ತವ್ ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತಂದ್ರು ಕೊರೋನಾ ಸಮಯದ ಕೀಳಿ ಹಾಕುವಂತ ಪರಿಸ್ಥಿತಿ ತಲೆ ಮೇಲೆ ಬೆಂಕಿ ಅಂತ ಹೇಳಿದ್ರು ಲೈಟ್ ಬಂದ್ರೆ ಅಲ್ಲಿ ಕೂತಿ ಇಲ್ಲಿ ನೋಡ್ರ ಮಕ್ಕಳಿಗೆ ಅಂದ್ರೆ ಟಿವಿ ಬಂತ್ ಮೊಬೈಲ್ ಬಂತ್ ಮಕ್ಕಳಿಗೆ ಜೋಡಿಗೆ ಹಾಕಿರೋ ಮಕ್ಕಳಿಗೆ ಅಂದ್ರೆ ಬೆಳಕಿ ಬ್ಯಾಕ್ ಬಂತ ದುಡ್ಡಿಗೆ ಮಗ್ಗೆ ನೀರು ತಗೋತಿರೋ ಮಕ್ಕಳಿಗೆ ಅಂದ್ರೆ ಐದು ರೂಪಾಯಿ ಕೊಟ್ಟರೆ ಇರ್ತಾರೆ ಅಂತವೇ ಹಾರಾಡ್ತಿರೋ ಮಕ್ಕಳಿಗೆ ರೇಖೆಯಲ್ಲಿ ಪಕ್ಷಿ ಹಾರಾಡುತ್ತತಿಮಾನ್ ಬಾಳಿ ನಡೀತಿದ್ದ ಮಕ್ಕಳೇ ಆದ್ರು ಅದ್ರೇರುವ ಇಂತ ಮುಂದಾಗುವಂತ ಕಾಲಜ್ಞಾನವನ್ನ ಬಬಲಾದೇಶ್ರು ಬರೆದಿಟ್ರು ಕೆಲ ಅವ್ರಿಗೆ ಎಂತ ಶಕ್ತಿ ಇತ್ಪ ಅಂದ್ರ ಈಗೇ ಒಂದ್ ಅರ್ಧ ಮೇಳ ಐತಲ್ಲ ನಮ್ಮ ಭಕ್ತರು ಒಂದ್ ಅರ್ಧ ಮಂದಿರ್ತೀವಿ ಮುತ ಪ್ರಸಾದ್ ತಗೊಂಡು ಮೇಳ ಒಂದ್ ಅರ್ಧ ಇರ್ತದೆ ಬಬಲಾದಿ ಮುತೇನ ತಗೊಂಡಾರ ನಾವು ತಗೋತಿ ಹೊಸಿರ್ತಾರ ಸದಾಶಿವಪ್ಪ ಮುಂದಾಗಿದ್ದಾನ ಹೇಳ್ಯಾನ ಹಿಂದಾಗಿದ್ದಾನ ಬರದಿದ್ದಾನ ತನ್ನ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೋಣ ಅದ್ರ ನೀವ್ಯಾರು ತಗೊಳಕ್ ಹೋಗ್ಬೇಕು ಇದು ಒಂದು ವಿನಂತಿ ನಮ್ನ ಅಲ್ಲಿಂದ ಕರ್ಸಿರತ್ತಂದ್ರ ಏನ ಮಾತನ್ನ ಪಾಲಿಸ್ ಬಬಲಾದಿ ಮಠದೊಳಗ ಸೆರೆ ಅಂದ್ರೆ ಸೆರೆವಾಸ ದಾರು ಬಂದಿ ದಾರಿಯಲ್ಲಿ ಮರಣ ಕೇಳು ಕತ್ತಿಟ್ಟ ಕುತ್ತಿ ಅಂತ ಹೇಳಿ ನಮ್ಮ ಸಿದ್ಧಾಂತಿ ಮಹಾನ್ ಪುರುಷರು ಇವತ್ತು ನಿಮ್ಮ ಊರಿಗೆ ಈ ಗ್ರಾಮ ಗ್ರಾಮಕ್ಕೆ ಸಾಕಷ್ಟು ಎಲ್ಲ ಬರ್ತಾರ ಜಾಸ್ತಿ ಬಳಿಕಿಲ್ಲ ಇಲ್ಲ ಆದ್ರೆ ನಾನೇನ್ ಹೇಳ್ತೀನಿ ಈಗಿನ ಯುಗದೊಳಗೆ ನಮ್ಮಲ್ಲಿ ಯಾವ ಲೆಕ್ಕಕ್ಕೆ ಬಂದಿವಂದ್ರ ಜಗತ್ತಿನೊಳಗೇನು ಈ ಜಗತ್ತಿನಲ್ಲಿ ಯಾಕೆಷ್ಟು ತೊಂದರೆಗಳು ಹಾಕತ್ತ ಗೊತ್ತದ ಯಾಕೆ ಹಾಕತತಿ ನಡೆ ರೂಡಿಗಳು ಕೆಟ್ಟುದು ನಡೆ ರ ಕೆಟ್ಟುದು ಹುಂಜಿನ ಕಾಳ ಹೇಳಾಕ ಮತ್ತ ಕತ್ತಲ್ ಬೆಳಕ ಯಾಕೆ ಆಗ್ತದ ನಮ್ ಮನಿ ಒಳಗ ತಾಳ ಇಲ್ಲ ಮೇಳಿಲ್ಲ ಒಬ್ರಿಗೊಬ್ರದ್ದು ಹೊಂದಾಣಿಕಿಲ್ಲ ಯಾಕೆ ಆಗ್ತದ ಇದೆಲ್ಲ ನಮ್ಮಲ್ಲಿ ಒಬ್ರು ಅಲ್ಲೊಬ್ರು ಹೋಲಿಕಿಲ್ಲ ಆದ್ರ ಈಗ ಒಂದ್ ನಾಯಿ ಬಿಟ್ಟ ಹೊಸ ಅಲ್ಲ ಜಗತ್ ಯಾಕೆ ಒಬ್ಬ ಚಲೋ ಮನಿ ಕಟ್ಟ ಕತ್ತ ಚಲೋ ಬೆಳದ ಅವ್ರ ಮನೆಯಾಗ ನಾಲ್ಕು ಮಂದಿ ನೌಕರಿ ಆದ್ರಂದ್ರ ಅವ್ರ ಮನೆಯಾಗ ಲಿಂಬಿಕಾಯಿ ದಾಯ ಇಡೋ ಮಂದಿ ಹಸಾಗಿತ್ತು ಹಸಾಗಿತ್ತು ಎಲ್ಲೆರ ನೆನಪಿಟ್ಬೋರಿ ಎಲ್ಲರೂ ನೆನಪಿಡ್ಬೋರಿ ಚೀಟಿ ಚಿಪಾಟಿ ಲಿಂಬಿಕಾಯಿ ಮಾಡಿ ಇನ್ನೊಬ್ಬರು ನೆಮ್ಮದಿಯನ್ನ ಹಾಳ ಮಾಡ್ತಿರತ್ತಂದ್ರ ಚೀಟಿ ಚಿಪಾಟಿ ಮಾಡೋರ್ ಕಂಡು ಯಾರು ಗೊತ್ತ ಸದಾಶಿವದ ಚೀಟಿ ಚಿಪಾಟಿ ಮಾಡೋರ್ನ ಅವರು ಮನೆತನ ಸುಟ್ಟು ಬೂದಿ ಮಾಡ್ತಾರೆ ನೆನಪಿಡ್ಕೊಂಬಿಡ್ರಿ ನೀವು ನಿಂಬಿಕಾಯಿ ದಾರ ಮಾಡಿ ಮನುಷ್ಯನ ಬಾಳು ತೊಂದರೆ ಪಡಬಹುದು ಕಣ್ಣೀರು ಹಾಕಿಸಬಹುದು ಏನು ನಮ್ಗೆ ನಾಶ ಮಾಡಕುದಿಲ್ರಿ ನಾನು ಗಿಡ ಸೂತ್ರ ಓದುರ್ತಾವ ಒಂದ್ ನೆನಪೇ ಎಂತವ್ರು ಬೇಕಾದಂಗ ಮಾಡ್ಲಿ ಎಂತ ಮ್ಯಾಗ ಭಂಡಾರ ಹಚ್ಚಿರಲ್ಲ ಆ ಭಂಡಾರದ ಮಹತ್ವ ಇವತಿಯ ಮಹತ್ವ ಭೂಮಿಯ ಮಹತ್ವ ನಿಮ್ಮ ಮಕ್ಕಳ ಮೊಮ್ಮಕ್ಕಳು ನೀವು ತೋರಿಸ್ಕೊಡ್ರಿ ಎಂತ ಬಂದ ಕಂಟಕ ಬಯಲು ಮಾಡಕ್ ಸಾಕ್ಷಾತ್ ಆ ತಾಯಿ ನಿಮ್ಗೆ ಅದಕ್ಕೆ ನಾವು ನೀವೆಲ್ಲಾರು ಏನ್ ಮಾಡ್ಬೇಕಾ ಅಂದ್ರ ಭಗವಂತನ್ ನೀವು ನೋಡ್ಬೇಕಪ್ಪಾ ಅಂದ್ರ ಅವರು ಮಿದ್ರ ಗುರುಕಾಂತ ಅವರು ಇರ್ಬೇಕೀವಿ ದೊಡ್ಡವ್ರಾಗಿವಂತ ಹೇಳಿ ಅರು ಇರ್ಬೇಕು ಯಾರಿಗೂ ಅವರು ಇಲ್ಲ ಇವತ್ ನಾವೆಲ್ಲ ಏನ್ ಮಾಡಕತ್ತೀವಿ ಇವತ್ತ ಹಡದ ಅವ್ವ ಹಪ್ಪನ ಅನಾಥಾಶ್ರಿಂದ ಬಿಡ್ತೀವಿ ನಾವ್ ಎತ್ತಿ ಜೊತೆ ಮೋಜು ಬಸ್ತಿ ಮಾಡ್ಕೋದ ಗೊತ್ತೀವಿ ಗೊತ್ತೀವಿ ಇಲ್ಲಿ ಹಿಂಗಾದ್ರಾ ಅವ್ರ ಕೂಲಿ ನಾಲಿ ಮಾಡಿ ಸಾಕ್ಯಾರ ಮತ್ತ ಈಗ ಏನು ಮಾಡಕತ್ತೀವಿ ಅವ್ರನ್ನ ಹಿಂಗಾಗಿ ನಡೆ ಮೇಲೆ ಕೆಟ್ಟ ಉಂಟಾಗ ಮನೆಯಾಗ ಅವ್ವ ಹಪ್ಪು ಕಿಮ್ಮತ್ತಿಲ್ಲ ಮುಂದೆ ಹೇಳ ಇನ್ನೊಂದು ತೊಳೆ ದಿವಸದಾಗ ಇನ್ನೊಂದು ತೊಳೆ ದಿವಸದಾಗ ಗಟ್ಟಿ ಬೀಸು ಮಾತ್ರ ಉಳಿತವತ್ತೆ ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಎಪ್ಪ ಎನ್ನ ಅನ್ಕೋತ ಧರ್ಮಕ್ಕೆ ಯಾವ ತಲೆ ಬಾಗ್ತಾನ ತಂದೆ ತಾಯಿಗಳ ಪಾದ ಸೇವೆ ಯಾವ ಮಾಡ್ತಾನೋ ಇಂಥವ್ರಿಗೆ ಈ ಭೂಮಿ ಮೇಲೆ ಉಳಿದಾದೈತಿ ಇಲ್ಲ ಜೊಳ್ಳೆ ಯಾವ ಪಾದ ದಾನ ಧರ್ಮ ಮಾಡೋದಿಲ್ಲ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ ಗುರು ಹಿರಿಯರನ್ನ ಗೌರವಿಸೋದಿಲ್ಲ ತಂದೆ ತಾಯಿಗಳಿಗೆ ಗೌರವ ಕೊಡೋದಿಲ್ಲ ಜೊಡ್ಡಾಗಿ ಹೋದಿರೋ ಮಕ್ಕಳೇ ಅಂತ ಹೇಳಿ ಜೊಳ್ಳಾಗಿ ಅಂದ್ರೆ ಏನ್ ಗೊತ್ತ ನಿಮ್ ಆಳ್ವಾಸ ಇರುತ್ತೆ ಅದ ಆಟ ಬಂದ್ ಆಟ ಹೋಗ್ತಾ ಹಿಂಗ್ ಹೋಗ್ತಾವ ಅದಕ್ಕ ಒಂದೇ ವಿನಂತಿ ಮಾಡ್ಕೊತೀನಿ ಕೊನೆಯದಾಗಿ ಒಂದೇ ಒಂದು ಒಳ್ಳೆ ನೆತ್ತಿನ ತಾಯಿ ವಿನಂತಿ ಮಾಡ್ಕೋತೀನಿ ಬಬಲಾದಿ ಸದಾಶ ನೃತ್ಯ ತುಡಿ ಮರಿ ಮಾಡಿ ತಿನ್ರೋ ಮಕ್ಕಳೇ ಅಂತ ಹೇಳಿ ತುಡಿ ಗಲಸು ದೊಡ್ಡವಾಗ ನಾಲ್ಕ್ ಮಂದಿಗೆ ಅನ್ನ ಹಾಕ್ತಾರೆ ಆದ್ರ ತುಡಿ ಅಂದ್ರೆ ಐತೆ ಅಂತ ಹೇಳಿ ಅಹಮ್ಮನೇ ಮೇರಿ ಮಾಡಕ್ಕೆ ಹೇಳಿ ಅಧಿಕಾರದ ಸೊಕ್ಕ ರೊಕ್ಕದ ಸೊಕ್ಕ ಯೌವನ ಸೊಕ್ಕ ಬಹಳ ಕೆಟ್ಟ ಸಲಾಶಿವ ಚಲೋ ಇದು ಮನುಷ್ಯ ಅಜ್ಜಾನಿ ಆಗ್ತಾನ ಯಾರು ನೋಡೋದಿಲ್ಲ ಅದಕ್ಕೆ ನ್ಯಾಯಿ ಎಲ್ಲಾ ತಾಯಿಯಿಂದ ವೆನಂತಿ ಮಾಡ್ಕೋತೀನಿ ನಿನ್ನ ಮಕ್ಕಳ ಭವಿಷ್ಯ ಎತ್ತರಕ್ಕೆ ಬೆಳೆಯಬೇಕಪ್ಪಾ ಅಂದ್ರ ಮೊದಲು ಮಕ್ಕಳ ಕೈಯಾಗ ಮೊಬೈಲ್ ಕೊಡುದು ಬಿಡು ಅದನ್ನು ಮೊಬೈಲ್ ಕೊಡೋದಕ್ಕೆ ತಾನು ಮಕ್ಕಳ ಕೈಯಾಗ ವಚನಗಳ ಬಸವನವರ ವಚನಗಳ ಪುಸ್ತಕದ ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸ್ ಹನುಮಾನ್ ಚಾಲಿಸ ಪಠನ ಮಾಡಿಸ್ ದೇವರ ಆಧಾರ ಆರಾಧನೆ ಮಾಡಿಸ್ರಿ ದೇವರ ಪೂಜೆ ಮಾಡಿಸ್ರಿ ಗುರು ಹೀಗೆ ಗೌರವಿಸ್ಬೇಕಂತ ಹೇಳಿ ಇದನ್ನ ನೀವು ಮೊಬೈಲ್ ಬಿಟ್ಟು ಇದನ್ನು ಕೊಟ್ಟದಾದ್ರೆ ನಿನ್ನ ಮಗುವಿನ ಭವಿಷ್ಯ ಇನ್ನೂ ಎಂತ್ರಕ್ಕೆ ಬೆಳೀತೀವಿ ಅದನ್ನು ಹೊರತುಪಡಿಸಿ ಮಕ್ಕಳ ಕೈಯ ಮೊಬೈಲ್ ಕೊಟ್ಟ ನಾವು ಇವತ್ತೊಂದು ನೆನಪು ಇರಲಿ ಈಗಿನ ಹೋಗ್ರು ಬಹಳ ಸೂಕ್ಷ್ಮದ ಅವ್ವ ಅಪ್ಪನ ಅವ್ವ ಅಪ್ಪನ ಮಕ್ಕಳ ಮುಂದೆ ಎರಡ್ ತಾಸು ಮೊಬೈಲ್ ಹುಡುಗೊಂಡ್ ಕುತೀವಂತ ಮಕ್ಕಳವ್ರು ಎರಡು ತಾಸು ಇಡದ ತೊಳಿ ಮನೆ ಮಾಡಿದ್ರು ಅದಕ್ಕೆ ಎಲ್ಲಾರ್ ಮನಕ್ಕೆ ಮಾಡ್ಕೋತೀನಿ ಸದಾಶಿವ ಅಪ್ಪನ ಆಶೀರ್ವಾದದಿಂದ ಜಗತ್ತಿಗೆ ಸುಭಿಕ್ಷೆ ಬಹುಶಃ ಇವತ್ತು ನೀವು ಆ ಏನದು ನಮ್ಮ ಡೊಳ್ಳಿನ ಸದ್ಯನ ಮುಖಾಂತರ ನಮ್ಗೆ ಸೋಮ ಈ ಹೆಂಗ ಹೆಂಗ್ರೆ ಇದು ಭಕ್ತಿಯ ಸದ್ಯ ನೀವೇನು ಭಕ್ತಿ ಮಾಡಕತ್ತಿಲ್ಲ ಈ ಭಕ್ತಿಯನ್ನ ನೀವು ಆಯಿ ಪಾಲ ಹಿಡ್ಕೊಂಡು ಹೋದದ ಕರೆ ಆದ್ರ ಸದಾಶಿವಪ್ಪನ ಪಾಲ ಹಿಡ್ಕೊಂಡು ಕರೆ ಹಿಡ್ದದ ಕರೆ ಆಗಿತ್ತಂದ್ರ ನಿಮಗ ಸಾಕ್ಷಾತ್ ಸದಾಶಿವಪ್ಪ ಈ ಎಳೂರು ಅಡಿಗೆ ರೋಗ ರುಜಿನ ಬರ್ಲಾರ ರೋಗ ರೋಗರು ದಿನ ನೀವು ಬೆಳೆದಂತ ರೈತರಿ ಬೆಳೆಗಳಿಗೆ ರೋಗಗಳು ಬೀಳಾರ ಪ್ರತಿಯೊಂದು ಮಕ್ಕಳನ್ನ ಕಾಪಾಡಪ್ಪ ಅಂತ ಹೇಳಿ ನಮ್ಮ ಮನೆತನಕ್ಕೆ ಒಳ್ಳೆ ಆಶೀರ್ವಾದ ಮಾಡಪ್ಪ ಅಂತೇಳಿ ಆ ತಾಯಿ ಹನಿ ಹಚ್ಚಿ ಸದಾಶಿವಪ್ಪ ಹನಿ ಹಚ್ಚಿ ಬಿಡ್ಕೊಂಡ್ರ ನಿಮ್ಮಲ್ಲಿ ಬಂದಂತ ಕಂಠಕ್ಕಿದ್ರು ಅದನ್ನ ಸುಟ್ಟು ಬೂದಿ ಮಾಡುವಂತ ಶಕ್ತಿ ಆ ಲಕ್ಷ್ಮೀ ದೇವಿ ಸದಾಶಿವಪ್ಪನಲ್ಲಿ ಅದಕ್ಕೆ ಕೊನೆಯದಾಗಿ ಒಂದು ಮಾತಾಡ್ತೀನಿ ಏನ್ ಯುವಕರಲ್ಲ ಈಗ ನಮ್ಮಂತವ್ರು ಒಂದೇ ವಿನಂತಿ ಮಾಡ್ಕೋತೀನಿ ಎಲ್ಲರೂ ನಿಮ್ಮ ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳ ಕಣ್ಣೀರು ಬೆರೆಸಂತ ಮಕ್ಕಳು ಯಾರು ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತೆ ಕೆಲಸದಿಂದ ಹೋಗ್ಬೇಕು ಮುಂದಿನ ದಿನಮಾನಗಳು ಮುಂದಿನ ದಿನಮಾನಗಳು ಚಿತ್ರ ವಿಚಿತ್ರ ಬರ್ತಾವ ರೋಗಗಳ ವೈದ್ಯರಿಗೆ ಸವಾಲ ಹಾಕೈತೆ ಬಹಳ ಎಚ್ಚರಿಕೆ ಐತೆ ನಮ್ಮ ಆಹಾರ ಪದ್ಧತಿಗಳು ಶುದ್ಧವಾಗಿರಬೇಕು ನೆನಪಿರ್ಲಿ ಮಾತನ್ನ ಬಹಳ ದೇಶ ಸಾರಿ ಹೇಳಿದ ಮಾತು ಸುಳ್ಳಾಗುವುದಿಲ್ಲ ನೆನಪಿರ್ಲಿ ಹಿರೇಹೊಳೆ ದಂಡಿಲಿ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿದ ಸದಾಶಿವ ನುಡಿ ಮೂಡಿನ ಹಿಂದಳು ತಗೊಂಡ್ಬರ್ತೀವಿ ಅದಕ್ಕ ನಿಮಗೆ ಎಲ್ಲರೂ ಚಲೋ ಆಗಬೇಕು ಬಾಂದ್ರ ಒಂದೇ ವಿನಂತಿ ಮಾಡ್ಕೊತೀನಿ ಈ ಒಂದು ಎಡೂರವಾಡಿ ಗ್ರಾಮದಲ್ಲಿ ಧರ್ಮಸಭೆ ಇರಬಹುದು ನಮ್ಮ ಸಂಪ್ರದಾಯದಲ್ಲಿ ದೇವರ ಒಂದು ಕಾರ್ಯಕ್ರಮಗಳಿರಬಹುದು ಯಾರಾದ್ರೂ ನಿಮಗೆ ಅನ್ನ ಸಂತಲ್ಪನೆ ಮಾಡ ಅನ್ನ ಸಂತಲ್ಪನೆಯನ್ನ ಮಾಡಕ್ ಮುಂದಕ್ಕೆ ಬರ್ಲಿವಲ್ಲ ಯಾಕಂತಂದ್ರ ಈ ಗ್ರಾಮದೊಳಗೆ ಎಷ್ಟು ಅನ್ನದಾನ ಮಾಡ್ತಿಲ್ಲ ನಿಮ್ಮ ಊರಿಗೆ ಮಳಿ ಬೆಳಿ ಅನ್ನ ನೀರ ಕೊರತೆ ಆಗ್ಲಾರ ಸಾಕ್ಷಾತ್ ಸದಾಶೋ ಅದಕ್ಕ ಎಲ್ಲರೂ ಈ ಅನ್ನ ಸಂತಾಪೆಯನ್ನ ಮಾಡ್ರಿ ಜಗತ್ತಿಗೆ ಸುಭಿಕ್ಷೆ ಆಗಲಿ ಅಂತೇಳಿ ನನಗೆ ಇನ್ನೊಂದು ಮುಂದಿನ ಒಂದು ಫಂಕ್ಷನ್ ಅವಕಾಶ ಅಂತ ವಿನಂತಿ ಮಾಡ್ಕೊತೀನಿ ಮುಂದೆ ಒಂದು ದಿನ ನನಗ್ ಅವಕಾಶ ಸಿಕ್ತಂದ್ರ ಈ ಒಂದು ಗ್ರಾಮ ಎಡೂರು ಮಾಡಿ ಬರೋಕೆ ಅವಕಾಶ ಸಿಕ್ತಂದ್ರ ಸಂಪೂರ್ಣವಾಗಿ ಒಂದು ತಾಸ ನಾವು ಭಾಷಣ ಮಾಡ್ತೇನೆ ಸಮಯದ ಅಭಾವ ಐತಿ ವಿಶ್ವಾಸದಿಂದ ನೀವೆಲ್ಲ ನಿಮ್ಮ ನಿಮ್ ಸದಾಶಿವಪ್ಪ ಸದಾಶಿವ ಮಾಡ್ತಾನ ನಮಗ ನೀವು ಪುಷ್ಪದ ಮಳೆಯನ್ನ ನೀವು ಏನ್ ಸುಮಸಿರಲ್ಲ ಸಾಕ್ಷಾತ್ ಸದಾಶಿವಪ್ಪ ಎಡೂರು ವಾಡಿಗೆ ಸಾಕಷ್ಟು ಮಳೆಯನ್ನ ಸುಮಸ್ತಾನ ಎಲ್ಲರಿಗೂ ಒಳ್ಳೇದಾಗ ಅಂತೇಳಿ ಹಾವಿನ ಗಂಟೆ ಉಡಿಯುವ ಗಂಡ ಗಂಟೆ గ విధి గండ విల గండ గారి గండీ గండ చీడి చిప్పటి గండ నా అందర గండ ఆది గండ నాదిిగ అడే మరే గిడు నింతులను కొల్ బాగు మహు పరాక్రమేసి